ಹಾಯ್, ಹಲೋ, ನಮಸ್ಕಾರ. ಕರುನಾಡ ಧ್ವನಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ಇದು ಗಿರೀಶ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅಯೋಧ್ಯೆ ರಾಮ ಮಂದಿರದ ಕುರಿತಾಗಿರ್ತಕ್ಕಂತಹ ಆಸಕ್ತಿಕರ ಸಂಗತಿಗಳನ್ನು ನಾನು ಈ ವಿಡಿಯೋದ ಮೂಲಕ ತಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಅಯೋಧ್ಯೆಯ ರಾಮ ಮಂದಿರದ ಬಗ್ಗೆ ಕೋಟ್ಯಾಂತರ ಹಿಂದೂಗಳು ಬಹು ವರ್ಷಗಳಿಂದ ಕಾಣ್ತಾ ಇರತಕ್ಕಂತಹ ಕನಸು ಇನ್ನೇನು ನನಸಾಗುವ ಸಮಯ ಬಂದೇ ಬಿಟ್ಟಿದೆ. ಇದೇ ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶ್ರೀರಾಮ ಮಂದಿರದಲ್ಲಿ ಮರ್ಯಾದಾ ಪುರುಷೋತ್ತಮನನ್ನ ಕಣ್ತುಂಬಿಕೊಳ್ಳಬಹುದು ನಾವು ನೀವೆಲ್ಲರೂ ಕೂಡ. ಅಯೋಧ್ಯೆಯ ರಾಮ ಮಂದಿರ ನಿರ್ಮಾಣ ಕಾರ್ಯಗಳು ಸಂಪೂರ್ಣಗೊಂಡಿದ್ದು ಇನ್ನೇನು ಉದ್ಘಾಟನೆಗೆ ಕ್ಷಣಗಣನೆ ಪ್ರಾರಂಭವಾಗಿರತಕ್ಕಂಥದ್ದು. ಸ್ನೇಹಿತರೆ, ಅಯೋಧ್ಯೆಯ ರಾಮ ಮಂದಿರದ ನಿರ್ಮಾಣದ ಕುರಿತಾಗಿರತಕ್ಕಂತಹ ಇಂದಿನ ಕಥೆಯನ್ನು ನಾವು ನೋಡೋದಾದರೆ, ಮೊಘಲ್ ಚಕ್ರವರ್ತಿ ಸಾವಿರದ ಐದುನೂರ ಇಪ್ಪತ್ತೆಂಟು ಮತ್ತು ಸಾವಿರದ ಐದುನೂರ ಇಪ್ಪತ್ತೊಂಬತ್ತರ ನಡುವೆ ಬಾಬರ್ ಮಸೀದಿಯನ್ನ ನಿರ್ಮಾಣವನ್ನ ಮಾಡಿರ್ತಾನೆ. ಹೇಗೆ ಬಾಬರ್ ಮಸೀದಿಯನ್ನ ನಿರ್ಮಾಣ ಮಾಡಿರ್ತಾನೆ ಅಂದರೆ, ನಮ್ಮ ಪ್ರಭು ಶ್ರೀ ರಾಮಚಂದ್ರನ ಮಂದಿರವನ್ನ ಕೆಡವಿ ಬಾಬರ್ ಮಸೀದಿಯನ್ನ ಈತ ನಿರ್ಮಾಣವನ್ನ ಮಾಡಿರ್ತಾನೆ. ಆದರೆ ಹಿಂದೂಗಳು ಅದು ಶ್ರೀರಾಮನ ಜನ್ಮಸ್ಥಳ, ಅಲ್ಲಿ ಮೊದಲು ರಾಮನ ದೇವಸ್ಥಾನವನ್ನ ಕೆಡವಿ ನಿರ್ಮಾಣ ಮಾಡಿರ್ತಕ್ಕಂತಹ ಬಾಬರ್ ಮಸೀದಿ ಇದಾಗಿದೆ. ಸಾವಿರದ ಐದುನೂರ ಇಪ್ಪತ್ತೆಂಟಕ್ಕಿಂತ ಮೊದಲೇ ಶ್ರೀರಾಮನ ಮಂದಿರ ಅಲ್ಲಿರ್ತಕ್ಕಂಥದ್ದಕ್ಕೆ ಸಾಕಷ್ಟುಗಳು ಕುರುಹುಗಳಿದೆ ಎಂಬತಕ್ಕಂತಹ ವಾದವನ್ನು ಮುಂದಿಟ್ಕೊಂಡು ಸುದೀರ್ಘವಾಗಿರ್ತಕ್ಕಂತಹ ಕಾನೂನು ಹೋರಾಟವನ್ನು ನಮ್ಮ ಎಲ್ಲ ಹಿಂದೂಗಳು ಮಾಡ್ತಾ ಬಂದರು ಸ್ನೇಹಿತರೆ. ಇದರ ಪ್ರತಿಫಲವಾಗಿ ನವೆಂಬರ್ ಒಂಬತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುಪ್ರೀಂ ಕೋರ್ಟ್ ವಿವಾದಿತ ಸ್ಥಳ ಹಿಂದೂಗಳಿಗೆ ಸೇರಿದ್ದು ಎಂಬತಕ್ಕಂತಹ ಮಹತ್ವದ ಆದೇಶವನ್ನ, ಮಹತ್ವದ ತೀರ್ಪನ್ನ ನೀಡುತ್ತೆ. ಇದಾದ ಬಳಿಕ ಶ್ರೀ ರಾಮ ಮಂದಿರ ನಿರ್ಮಾಣ ಕಾರ್ಯವನ್ನ ಪ್ರಾರಂಭವನ್ನ ಮಾಡ್ತಾರೆ. ಆಗಸ್ಟ್ ಐದು ಎರಡು ಸಾವಿರದ ಇಪ್ಪತ್ತರಲ್ಲಿ ಶಂಕುಸ್ಥಾಪನೆಯನ್ನ ಮಾಡಿ ನಿರ್ಮಾಣ ಕಾರ್ಯವನ್ನ ಪ್ರಾರಂಭ ಮಾಡಿರ್ತಕ್ಕಂತಹ ದೇವಸ್ಥಾನ ಇನ್ನೇನು ಮುಗಿದು ಉದ್ಘಾಟನೆಗೆ ಸಿದ್ಧವಾಗಿರ್ತಕ್ಕಂಥದ್ದು. ಈ ಒಂದು ಅಯೋಧ್ಯೆಯ ರಾಮ ಮಂದಿರದ ಬಗ್ಗೆ ಕೆಲವೊಂದು ಆಸಕ್ತಿಕರ ಸಂಗತಿಗಳನ್ನು, ವಿಶೇಷವಾಗಿರ್ತಕ್ಕಂತಹ ಅಂಶಗಳನ್ನು ನಾವು ನೋಡ್ತಾ ಹೋಗೋದಾದ್ರೆ ಸ್ನೇಹಿತರೆ, ಪ್ರಭು ಶ್ರೀ ರಾಮಚಂದ್ರನ ದೇವಸ್ಥಾನ ಬಾಳಿಕೆ ಬರಲಿಕ್ಕೆ ರಾಜಸ್ಥಾನದ ಬನ್ಸಿ ಪರ್ವತದಿಂದ ವಿಶೇಷವಾಗಿರ್ತಕ್ಕಂತಹ ಕಲ್ಲುಗಳನ್ನು ತೆಗೆದುಕೊಂಡು ಬಂದು ಪ್ರಭು ಶ್ರೀ ರಾಮಚಂದ್ರನ ದೇವಸ್ಥಾನವನ್ನು ನಿರ್ಮಾಣವನ್ನು ಮಾಡಿರ್ತಕ್ಕಂಥದ್ದು. ಹತ್ತು ಎಕರೆ ಭೂಮಿಯಲ್ಲಿ ಶ್ರೀ ರಾಮಚಂದ್ರನ ದೇವಸ್ಥಾನವನ್ನು ನಿರ್ಮಾಣವನ್ನು ಮಾಡಿ ಉಳಿದ ಐವತ್ತೇಳು ಎಕರೆಯಲ್ಲಿ ದೇವಸ್ಥಾನಕ್ಕೆ ಸಂಬಂಧಿಸಿದ ಕಾಂಪ್ಲೆಕ್ಸ್ಗಳನ್ನು ಕಟ್ಟಿರ್ತಕ್ಕಂಥದ್ದು. ಹಾಗೆಯೇ ಹಿಂದೂಗಳ ನಂಬಿಕೆಯಂತೆ ಈ ದೇವಾಲಯವನ್ನು ನಿರ್ಮಾಣವನ್ನು ಮಾಡಿರ್ತಕ್ಕಂಥದ್ದು.
ವಿಶೇಷವಾಗಿ ನಾವು ಗಮನಿಸಬೇಕಾಗಿರತಕ್ಕಂಥದ್ದು, ಈ ದೇವಾಲಯವನ್ನು ಪ್ರಭು ಶ್ರೀ ರಾಮಚಂದ್ರನ ದೇವಾಲಯವನ್ನು ನಿರ್ಮಾಣ ಮಾಡಬೇಕಾದ್ರೆ, ಶಂಕುಸ್ಥಾಪನೆಯನ್ನು ಮಾಡಬೇಕಾದ್ರೆ ಭೂಮಿ ಪೂಜೆಯನ್ನು ಮಾಡುವಾಗ ನಲವತ್ತು ಕೆ ಜಿಯ ಬೆಳ್ಳಿಯ ಇಟ್ಟಿಗೆಯನ್ನು ಬಳಸಿರ್ತಕ್ಕಂಥದ್ದು ಇಲ್ಲಿನ ಮತ್ತೊಂದು ವಿಶೇಷತೆ. ಹಾಗೆಯೇ ಪ್ರಭು ಶ್ರೀ ರಾಮಚಂದ್ರನ ದೇವಸ್ಥಾನದ ಸುತ್ತ ನಾಲ್ಕು ದೇವಾಲಯಗಳನ್ನು ನಿರ್ಮಾಣವನ್ನು ಮಾಡಿರ್ತಕ್ಕಂಥದ್ದು. ಹಾಗೆ ಫೌಂಡೇಶನ್ಗೆ ಬಳಸಿರ್ತಕ್ಕಂತಹ ಇಟ್ಟಿಗೆಯಲ್ಲಿ ಶ್ರೀರಾಮ್ ಎಂಬತಕ್ಕಂತಹ ಕೆತ್ತನೆಯನ್ನು ಮಾಡಿರ್ತಕ್ಕಂತಹ ಇಟ್ಟಿಗೆಯನ್ನು ಫೌಂಡೇಶನ್ಗೆ ಬಳಕೆಯನ್ನು ಮಾಡಿರ್ತಕ್ಕಂಥದ್ದು ಮತ್ತೊಂದು ವಿಶೇಷತೆ. ಸ್ನೇಹಿತರೆ, ದೇವಾಲಯವನ್ನು ನಿರ್ಮಿಸುವಾಗ ಭಾರತದಾದ್ಯಂತ ಇರತಕ್ಕಂತಹ ಸುಮಾರು ಎರಡು ಸಾವಿರ ಧಾರ್ಮಿಕ ಸ್ಥಳಗಳಿಂದ ಮಣ್ಣನ್ನು, ನೂರು ಪುಣ್ಯ ನದಿಗಳಿಂದ ನೀರುಗಳನ್ನು ತೆಗೆದುಕೊಂಡ್ಬಂದು ಬಳಸಲಾಗಿತ್ತಂತೆ ಈ ಒಂದು ದೇವಸ್ಥಾನದ ಶಂಕುಸ್ಥಾಪನೆಯನ್ನು ಕಾರ್ಯವನ್ನು ಮಾಡುವಾಗ. ಈ ದೇವಾಲಯದಲ್ಲಿ ಇನ್ನೂರ ಇಪ್ಪತ್ತೊಂದು ಸ್ತಂಭಗಳನ್ನು ನಾವು ನೋಡ್ತಾ ಹೋಗ್ಬೋದು. ಪ್ರತಿಯೊಂದು ಕಂಬದಲ್ಲಿ ಹನ್ನೆರಡು ದೇವಾನುದೇವತೆಗಳ ಚಿತ್ರಗಳನ್ನು ಕೆತ್ತನೆಯನ್ನು ಮಾಡಿರ್ತಕ್ಕಂಥದ್ದು. ಹತ್ತು ಎಕರೆ ಭೂಮಿಯಲ್ಲಿ ನಿರ್ಮಾಣವಾಗಿರ್ತಕ್ಕಂತಹ ಪ್ರಭು ಶ್ರೀ ರಾಮಚಂದ್ರನನ್ನು ನಾವು ದರ್ಶನ ಮಾಡಬೇಕಾದ್ರೆ ಸರಿಸುಮಾರು ಹತ್ತು ಸಾವಿರ ಭಕ್ತಾದಿಗಳು ಒಂದೇ ಬಾರಿಗೆ ಪ್ರಭು ರಾಮಚಂದ್ರನ ದರ್ಶನವನ್ನು ನಾವು ನೀವೆಲ್ಲರೂ ಕೂಡ ಮಾಡ್ಬೋದಂತೆ. ಭೂಕಂಪ ಸಂಭವಿಸಿದರೂ ಸಹ ಪ್ರಭು ಶ್ರೀ ರಾಮಚಂದ್ರನ ದೇವಾಲಯಕ್ಕೆ ಏನೂ ಆಗುವುದಿಲ್ಲ. ಇವನ್ ಭೂಕಂಪದ ತೀವ್ರತೆ ರಿಕ್ಟರ್ ಮಾಪಕದಲ್ಲಿ ಎಂಟರಿಂದ ಹತ್ತರಷ್ಟಿದ್ರೂ ಕೂಡ ದೇವಸ್ಥಾನಕ್ಕೆ ಏನೂ ಆಗದ ರೀತಿಯಲ್ಲಿ ಹೊಸ ತಂತ್ರಜ್ಞಾನವನ್ನು ಬಳಕೆಯನ್ನು ಮಾಡಿ ಪ್ರಭು ಶ್ರೀ ರಾಮಚಂದ್ರನ ದೇವಾಲಯವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಪ್ರಭು ಶ್ರೀ ರಾಮಚಂದ್ರ ದೇವಾಲಯವನ್ನು ವಾಸ್ತುಶಾಸ್ತ್ರದ ಪ್ರಕಾರವಾಗಿ ಕಟ್ಟಿದರೆ, ಏನು ಪ್ರಭು ಶ್ರೀ ರಾಮಚಂದ್ರನ ದೇವಸ್ಥಾನವನ್ನು ಕಟ್ಟಿದ ರೀತಿಯಲ್ಲೇ ಅಯೋಧ್ಯೆಯ ರೈಲ್ವೆ ಸ್ಟೇಷನ್ ಅನ್ನು ಕೂಡ ಶ್ರೀರಾಮ ಮಂದಿರದ ರೀತಿಯಲ್ಲೇ ವಿನ್ಯಾಸವನ್ನು ಮಾಡಿರ್ತಕ್ಕಂಥದ್ದು ಇಲ್ಲಿನ ಮತ್ತೊಂದು ವಿಶೇಷತೆ ಸ್ನೇಹಿತರೆ. ಅಂದರೆ ಇನ್ನೊಂದು ವಿಶೇಷತೆಯನ್ನು ನಾವು ನೋಡೋದಾದರೆ, ಅಯೋಧ್ಯೆ ರಾಮ ಮಂದಿರದಲ್ಲಿ ಪ್ರತಿಷ್ಠಾಪಿಸಲಾಗಿರ್ತಕ್ಕಂತಹ ರಾಮಲಲ್ಲಾ ಪ್ರತಿಮೆ ಐವತ್ತೊಂದು ಇಂಚು ಎತ್ತರ ಇರ್ತಕ್ಕಂಥದ್ದು. ಕರ್ನಾಟಕದ ಮೈಸೂರಿನಿಂದ ತಂದಿರತಕ್ಕಂತಹ ಕಲ್ಲುಗಳಿಂದ ಈ ಒಂದು ಮೂರ್ತಿಯನ್ನು ಕೆತ್ತನೆಯನ್ನು ಮಾಡಿರ್ತಕ್ಕಂಥದ್ದು. ಹಾಗೆ ರಾಜಸ್ಥಾನದ ಮಕ್ರನಾದ ಅಮೃತ ಶಿಲೆಯಿಂದ ರಾಮಲಲ್ಲನ ಮತ್ತೊಂದು ವಿಗ್ರಹವನ್ನು ತಯಾರಿಕೆಯಾಗಿರ್ತಕ್ಕಂಥದ್ದು. ದೇವಾಲಯದ ಮುಂಭಾಗದಲ್ಲಿ ದೀಪಗಳನ್ನು ಕೂಡ ಅಳವಡಿಕೆಯನ್ನು ಮಾಡಿ ರಾಮ ಮಂದಿರ ಭವ್ಯವಾಗಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಅಯೋಧ್ಯೆಯ ರಾಮ ಮಂದಿರದ ಗರ್ಭಗುಡಿ ಮುಖ್ಯ ದ್ವಾರವು ಚಿನ್ನದ ಹೊದಿಕೆಯನ್ನು ಹೊಂದಿರತಕ್ಕಂಥದ್ದು. ದೇವಾಲಯದ ನೂರ ಅರವತ್ತೊಂದು ಅಡಿ ಎತ್ತರದ ಶಿಖರವನ್ನು ಸಹ ಚಿನ್ನದಿಂದಲೇ ಮುಚ್ಚಿರ್ತಕ್ಕಂಥದ್ದು ಮತ್ತೊಂದು ಇಲ್ಲಿನ ವಿಶೇಷತೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ಅಯೋಧ್ಯೆಯ ಪ್ರಭು ಶ್ರೀ ರಾಮಚಂದ್ರನ ಬಗ್ಗೆ ವಿಶೇಷವಾಗಿರ್ತಕ್ಕಂತಹ ಮಾಹಿತಿಯನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯಾಗಿರ್ತಕ್ಕಂತಹ ವಿಶೇಷ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಕೂಡ ಪ್ರೀತಿಯ ನಮಸ್ಕಾರ, ಧನ್ಯವಾದಗಳು.